ಟಿವಿ ನೈನ್ ಡಿಜಿಟಲ್ ವಿಶೇಷಕ್ಕೆ ಸ್ವಾಗತ. ನಾನು ಅವಿನಾಶ್ ಶಿವನ್. ಸಿದ್ದರಾಮಯ್ಯ ಸದ್ಯಕ್ಕೆ ಮುಡಾ ಸಂಕಷ್ಟದಲ್ಲಿ ಸಿಲುಕಿದ್ದಾರೆ. ಹೈಕಮಾಂಡ್ ಕೂಡ ಒಂದ್ ಕಡೆ ಸಾಕಷ್ಟು ಚಾನ್ಸ್ ಅನ್ನ ಕೊಡ್ತಾ ಇದೆ, ಜೊತೆಗೆ ಸಿದ್ದರಾಮಯ್ಯ ಜೊತೆಗೆ ಒಂದ್ ಹಂತದವರೆಗೆ ನಿಂತಿದೆ. ಆದ್ರೆ ಈಗ ಕಳೆದ ಒಂದಷ್ಟು ದಿನಗಳಿಂದ ಆಗ್ತಿರುವಂತಹ ಬೆಳವಣಿಗೆ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಹೈಕಮಾಂಡ್ ಕೂಡ ಅಂತರವನ್ನ ಕಾಯ್ದುಕೊಳ್ತಾ ಇದೆ ಅಂತ. ಯಾಕಂದ್ರೆ Congress ನ ಒಂದಷ್ಟು ನಾಯಕರ ಈ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಈ ನಡುವೆ ಈ ಸಿಎಂ ಕುರ್ಚಿ ಇದೆಯಲ್ಲ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ಲಾನ್ ಎ ಬಿ ಸಿ ಇದೆಲ್ಲವೂ ಕೂಡ ಕಂಡು ಬರ್ತಾ ಇದೆ. ಇದರ ನಡುವೆ ಈಗ Satish Jarakiholi ಮತ್ತು Mallikarjuna kharge ಅವರು ಭೇಟಿಯಾಗಿರುವಂತಹ ವಿಚಾರ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ, ಸಾಕಷ್ಟು ಸೂಕ್ಷ್ಮ ಅಂಶಗಳಿಂದ ಕೂಡಿದೆ. ಮೇಲ್ನೋಟಕ್ಕೆ ಈಗ Parameshwar ಅವರು ಕೂಡ ಮಾತನಾಡಿದ್ರು, ಸಿದ್ದರಾಮಯ್ಯ ಕೂಡ ಮಾತನಾಡಿದ್ರು. ಯಾಕೆ ನಮ್ಮ ಎ I C C ಅಧ್ಯಕ್ಷರನ್ನ ಸಚಿವರು ಭೇಟಿ ಆಗೋ ಹಾಗಿಲ್ವಾ, ಏನಾದರೂ ಪಕ್ಷದ ವಿಚಾರ ಇರುತ್ತೆ, ಜೊತೆಗೆ ಒಂದಷ್ಟು ಪರ್ಸನಲ್ ಆದಂಥ ಅವರ ಪುತ್ರಿ ಈಗ ಸಂಸದೆ ಆಗಿದ್ದಾರೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಏನಾದರೂ ಮನವಿ ಇದ್ರೆ ನಮ್ಮ ಅಧ್ಯಕ್ಷರ ಬಳಿ ಹೋಗಿರ್ಬೋದು, ಹೈಕಮಾಂಡ್ ಬಳಿ ಹೋಗಿರ್ಬೋದು ಅನ್ನೋದ್ರ ಬಗ್ಗೆ ಕೂಡ ಮಾತುಗಳು ಕಂಡು ಬಂದಿದೆ. ಆದರೆ ಇಲ್ಲಿ ಒಂದು ವಿಚಾರವನ್ನು ನಾವು ಗಮನಿಸಬೇಕು. ಮುಂದಿನ ಸಿ ಎಂ ಆಗಿ ಈ ಪ್ಲಾನ್ ಎ ಬಿ ಸಿ ಇದರ ಬಗ್ಗೆ Satish Jarakiholi ಅವರು ಹೇಳಿದ್ರು, ಎ ಬಿ ಇಲ್ಲ, ನಮ್ಮಲ್ಲಿ ಡೈರೆಕ್ಟ್ ಪ್ಲಾನ್ ಸಿ ಕೂಡ ಇದೆ ಅನ್ನೋದ್ರ ಬಗ್ಗೆ ಅವ್ರು ಮಾತನಾಡಿದ್ರು. ಸೊ ಇದರ ಬಗ್ಗೆ ನಾವು ನೋಡ್ತಾ ಹೋಗೋದಾದ್ರೆ Satish Jarakiholi ಮುಂದಿನ ಸಿ ಎಂ ಆಗಿ ಏನಾದರೂ ಅವ್ರನ್ನ ಪರಿಗಣಿಸುವಂತ ಸಾಧ್ಯತೆ ಇದೆಯಾ? ಯಾಕಂದ್ರೆ ಸ್ವಲ್ಪ ನಾವು ಹಿಂದೆ ಹೋಗಬೇಕಾಗುತ್ತೆ. ಸಾವಿರದ ಒಂಬೈನೂರ ಎಂಬತ್ಮೂರರಿಂದ ಇಲ್ಲಿವರೆಗೆ ಸಿದ್ದರಾಮಯ್ಯನವರು ಬಹಳಷ್ಟು ಬಾರಿ ತಮ್ಮ ರಾಜಕೀಯ ಜೀವನದಲ್ಲಿ ಏಕಾಂಗಿ ಆಗಿದ್ದಾಗ ಅವರ ಜೊತೆ ನಿಂತಂತವರು Satish Jarakiholi. Satish Jarakiholi ಎಷ್ಟು ಮಟ್ಟಿಗೆ ಇವರ ಒಂದು ಪಟ್ಟ ಶಿಷ್ಯ ಅಂತ ಹೇಳಿದ್ರೆ, ಜೆ ಡಿ ಎಸ್ ತೊರೆದು Congress ಗೆ ಬರಬೇಕಾದ್ರೂ ಕೂಡ ಯಾವುದೇ ಯೋಚನೆ ಮಾಡದೆ ನೇರವಾಗಿ ಸಿದ್ದರಾಮಯ್ಯ ಜೊತೆಗೆ ಹೆಜ್ಜೆ ಹಾಕ್ತಂಥವ್ರು ಇದೇ Satish Jarakiholi. ಸೊ ಆ ಕಾರಣಕ್ಕೆ ಒಂದು ಲೆಕ್ಕಾಚಾರ ಹೈಕಮಾಂಡ್ ಮಾಡಿರಬಹುದು ಅಂತ ಮೂರು ಸಾಧ್ಯತೆ ಇದೆ ಈ ಒಂದು ಭೇಟಿ ವಿಚಾರವಾಗಿ. ನಂಬರ್ ಒನ್, ಟೂ, ತ್ರೀ ಮೂರನ್ನು ಕೂಡ ತಿಳಿಸ್ತಾ ಹೋಗ್ತೀವಿ. ಮೊದಲನೇದು, Mallikarjuna kharge ಅವರು ಇತ್ತೀಚೆಗೆ ಕಾಶ್ಮೀರದಲ್ಲಿ ಭಾಷಣ ಮಾಡಬೇಕಾದ್ರೆ ಅವರ ಆರೋಗ್ಯದಲ್ಲಿ ಒಂದಷ್ಟು ಏರುಪೇರಾಗಿತ್ತು. ಆ ಸಂದರ್ಭದಲ್ಲಿ ನಂತರ ಅವರು ರೆಸ್ಟ್ ಮಾಡಿದ್ರು, ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ನೀಡಲಾಯಿತು. ಮೇ ಬಿ ಆರೋಗ್ಯ ವಿಚಾರಿಸೋದಕ್ಕೆ ಒಂದು ಹೋಗಿರ್ಬೋದು ಅಂತ, ಅದು ಕಾಮನ್ ಆಗಿ ಒಂದು ಹ್ಯೂಮನ್ ಕರ್ಟಸಿಲಿ ಹೋಗಿರ್ತಾರೆ ಅಂತ. ಎರಡನೇ ವಿಚಾರ, ಅವರ ಪುತ್ರಿಯ ಸಂಸದೆ ಆಗಿದ್ದಾರೆ, ಅವರಿಗೆ ಒಂದು ಕ್ವಾರ್ಟರ್ಸ್ ಬೇಕು ಅನ್ನೋದು ಒಂದು ಮನವಿಯನ್ನು ಸಲ್ಲಿಸಬೇಕು. ಆ ಸಂದರ್ಭದಲ್ಲಿ ದೆಹಲಿಗೆ ಹೋದಾಗ ಅವರು ಮೀಟ್ ಆಗಿದ್ರು ಅಂತ. ಇದೆಲ್ಲವೂ ಕೂಡ ಕಾಮನ್ ಆಗಿ ನಮಗೆ ಸಿಗುವಂಥ ಕಾರಣ. ಆದರೆ ಮೂರನೇ ಕಾರಣ ಇದೆಯಲ್ಲ, ಇದು ಬಹಳ ಮುಖ್ಯವಾದಂಥ ವಿಚಾರ. ಸೊ ಅಹಿಂದ ಸಮುದಾಯ ಏನಿದೆ, ಹಿಂದುಳಿದ ವರ್ಗ ಏನಿದೆ, ಅವ್ರನ್ನ ಒಗ್ಗಟ್ಟಾಗಿ ಇರಿಸಬೇಕು ಅಂತಂದ್ರೆ ಇನ್ ಕೇಸ್ ಏನಾದರೂ ವ್ಯತಿರಿಕ್ತ ಪರಿಣಾಮ ಬಿತ್ತು, ಈ ಮುಡಾ ಕೇಸ್ನಲ್ಲಿ ಸಿದ್ದರಾಮಯ್ಯನವರು ತಮ್ಮ ಸಿ ಎಂ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಲೇಬೇಕು ಅಂತ ಒಂದು ನೆಕ್ ಮೊಮೆಂಟ್ ಬಂದಾಗ ಯಾರು ನೆಕ್ಸ್ಟ್ ಅನ್ನೋ ಪ್ರಶ್ನೆ. ಇದನ್ನೇ ನೀವು ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಕೇಳಿದಾಗ ಈ ಎರಡೂವರೆ ವರ್ಷ ಸಿ ಎಂ ಆಗಿ ಸಿದ್ದರಾಮಯ್ಯ ಇರ್ತಾರೆ, ಎರಡೂವರೆ ವರ್ಷ DkShivakumar ಅವರು ಅವರಿಗೆ ಶೇರಿಂಗ್ ಮಾಡಲಾಗಿದೆ ಅನ್ನೋ ಒಂದು ಮಾತುಕತೆ ಇತ್ತು. ಆದ್ರೆ ಈಗ ಎಲ್ಲೋ ಒಂದ್ ಕಡೆ DkShivakumar ಅವರು ಆ ಮುಖ್ಯಮಂತ್ರಿ ಅನ್ನೋ ಒಂದು ವಿಚಾರ ಇದೆಯಲ್ಲ, ಆ ಒಂದು ಫೋಕಸ್ನಿಂದ ಹೊರಗಡೆ ಬರ್ತಿದ್ದಾರಾ, ಹೈಕಮಾಂಡ್ ಆ ರೀತಿ ಚಿಂತನೆ ಮಾಡ್ತಾ ಇದೆಯಾ ಅನ್ನೋದ್ರ ಬಗ್ಗೆ ಪ್ರಶ್ನೆ ಈಗ ಮೂಡ್ತಾ ಇದೆ. ಯಾಕಂದ್ರೆ Satish Jarakiholi ಮತ್ತು ಖರ್ಗೆ ಅವರ ಮೀಟಿಂಗ್ ಪ್ರಕಾರ. ಸೊ ಈ ಒಂದು ಪ್ಲಾನ್ ವಿಚಾರವಾಗಿ ನೋಡೋದಾದ್ರೆ ಯಾಕೆ Satish Jarakiholi ಅವ್ರನ್ನ ಇಲ್ಲಿ ಮುನ್ನೆಲೆಗೆ ತರಲಾಗುತ್ತೆ? ಸಿ ಎಂ ಆ ಒಂದು ಒಂದು ರಾಡಾರ್ ಏನಿದೆ ಅದರಲ್ಲಿ ಯಾಕೆ Satish Jarakiholi ಬರ್ತಾರೆ ಅಂತ ನೋಡೋದಾದ್ರೆ, ಒಂದು ಸಿದ್ದರಾಮಯ್ಯನವರ ಪಟ್ಟಾಶಿಷ್ಯ, ಸಿದ್ದರಾಮಯ್ಯನವರು ಏನಂದ್ರೂ ಕೂಡ ಅದಕ್ಕೆ ಆಲ್ಮೋಸ್ಟ್ ಜೈ ಅನ್ನುವಂಥ ವ್ಯಕ್ತಿ, ಜೊತೆಗೆ ಅವರ ಸಿದ್ಧಾಂತಗಳನ್ನ ಫಾಲೋ ಮಾಡುವಂಥ ವ್ಯಕ್ತಿ, ಹಾಗೇನೆ ಮಾತು ಕಡಿಮೆ ಆದರೆ ಕೆಲಸ ಜಾಸ್ತಿ. Satish Jarakiholi ಅವರ ಮಾತಲ್ಲಿ ಸಾಕಷ್ಟು ಮರ್ಮ ಇರುತ್ತೆ. ಇನ್ನೊಂದು, ಒಂದು ವೇಳೆ ಸಿದ್ದರಾಮಯ್ಯನವರು ಅವರು ತಮ್ಮ ಕುರ್ಚಿಯಿಂದ ಕೆಳಗಿಳಿಬೇಕಾದ್ರೆ ಅದೇ ಒಂದು ಪವರನ್ನ ಸರ್ಕಾರದ ಮೇಲೆ ಇರಬೇಕು, ಆ ಹೋಲ್ಡ್ ಇರಬೇಕು ಅಂತಂದ್ರೆ Satish Jarakiholi ಸೂಕ್ತವಾದಂಥ ವ್ಯಕ್ತಿ. ಯಾಕಂದ್ರೆ ಸಿದ್ದರಾಮಯ್ಯ ಮತ್ತು Satish Jarakiholi ಅವರ ನಂಟು ಆ ಮಟ್ಟಕ್ಕಿದೆ. ಎರಡನೇದಾಗಿ Parameshwar ಅವರ ಹೆಸರು ಕೂಡ ಏನೀಗ ಚಾಲ್ತಿಯಲ್ಲಿದೆ. Parameshwar ಏನಾದರೂ ಸಿ ಎಂ ಆದಾಗ ಸರ್ಕಾರದ ಮೇಲೆ ಆ ಹಿಡಿತ ಇರುತ್ತಲ್ಲ, ಒಂದು ವೇಳೆ ಸಿ ಎಂ ಆಗದೇ ಇದ್ರೂ ಕೂಡ ಸಿದ್ದರಾಮಯ್ಯನವರಿಗೆ ಆ ಹಿಡಿತ ಸಾಧ್ಯ ಆಗೋದು ಕಷ್ಟ ಆಗುತ್ತೆ Parameshwar ಅವರು ಸಿ ಎಂ ಆದ್ರೆ. ಸೊ ಅದನ್ನ ಈ ಒಂದು ಕಂಡೀಷನ್ ಮೂಲಕ ಹೈಕಮಾಂಡ್ ಜೊತೆಗೆ ಆ ಒಂದು ಬಾರ್ಗೇನಿಂಗ್ ನಡೀಬಹುದು. ಹಾಗೇನೆ DkShivakumar ವಿಚಾರಕ್ಕೆ ಬಂದಾಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಆರಂಭದಲ್ಲೂ ಕೂಡ DkShivakumar ಮತ್ತು ಸಿದ್ದರಾಮಯ್ಯ ವಿಚಾರವಾಗಿ ಈ ಕುರ್ಚಿ ವಿಚಾರವಾಗಿ ಜಟಾಪಟಿ ಇದೆ. ಸೊ ಆ ಕಾರಣಕ್ಕೆ ಈಗ ಈ ಒಂದ್ ಕಡೆ Parameshwar, ಇನ್ನೊಂದ್ ಕಡೆ DkShivakumar, ಲಿಂಗಾಯತರು ಅಂತ ಬಂದಂಥ ಸಂದರ್ಭದಲ್ಲಿ ಎಂ ಬಿ ಪಾಟೀಲ್ ಅಂತ ನಾಯಕರಿದ್ದಾರೆ. ಆದರೆ ಒಂದ್ ಕಡೆ ನಾವು ರಾಜಣ್ಣ ಅವ್ರು ಹೇಳಿದಂಥ ಮಾತನ್ನ ನೆನ್ಪಿಟ್ಕೊಳ್ಬೇಕು. ಆಗಸ್ಟ್ನಲ್ಲಿ ಒಂದು ಮಾತನ್ನ ಹೇಳಿದ್ರು, ಒಂದ್ ವೇಳೆ ಮುಂದೆ ಸಿ ಎಂ ಬದಲಾವಣೆ ಅಂತ ಬರೋದಾದ್ರೆ ಆಗ Satish Jarakiholi ಅಂತ ನಾಯಕರು ಇದ್ದಾರೆ ಅನ್ನೋದನ್ನ ಅಲ್ಲಿ ಹೇಳಿರೋದನ್ನ ನೀವು ಗಮನಿಸಬೇಕಾಗುತ್ತೆ. ಸೊ ಈ ಕಾರಣಕ್ಕೆ Satish Jarakiholi ಒಂದು ವೇಳೆ ಅವರನ್ನ ಮುಖ್ಯಮಂತ್ರಿ ಮಾಡಿದರೆ ಈ ಅಹಿಂದ ವರ್ಗವನ್ನ ಒಗ್ಗಟ್ಟಾಗಿ ಇಟ್ಕೊಳ್ಬೋದು. ಹೇಗೆ ಬಿಜೆಪಿಯಲ್ಲಿ ಯಡಿಯೂರಪ್ಪನವರು ದೂರ ಆದಾಗ ಕೆ ಜೆ ಪಿ ಪಕ್ಷವನ್ನ ಕಟ್ಟಿದಂಥ ಸಂದರ್ಭದಲ್ಲಿ ಲಿಂಗಾಯತ ವೋಟ್ ಬ್ಯಾಂಕ್ ಬ್ರೇಕ್ ಆಗಿತ್ತು, ಪಕ್ಷಕ್ಕೆ ದೊಡ್ಡ ನಷ್ಟ ಆಗಿತ್ತು. ಯಾಕಂದ್ರೆ ಯಡಿಯೂರಪ್ಪನವರ ನಂತರ ಆ ಲಿಂಗಾಯತ ಮತಗಳನ್ನ ಕ್ರೋಢೀಕರಿಸಿ ಇರುವಂಥ ಒಬ್ಬ ನಾಯಕ ಇರಲಿಲ್ಲ. ಆದರೆ ಇಲ್ಲಿ ಸಿದ್ದರಾಮಯ್ಯನವರ ಕೆಳಗೆ ನಾವು ನೋಡೋದಾದ್ರೆ ನೆಕ್ಸ್ಟ್ ಒಂದು ವರ್ಷನ್ ಅಂತ ನೋಡಿದಾಗ ಅಲ್ಲಿ Satish Jarakiholi ಅವರ ಹೆಸರು ಬಹಳ ಪ್ರಮುಖವಾಗಿ ಕೇಳಿ ಬರ್ತಾ ಇದೆ. ಸೊ ಆ ಕಾರಣಕ್ಕೆ Satish Jarakiholi ಅವರನ್ನ ಮುಂದಿನ ಸಿ ಎಂ ಮಾಡೋ ಬಗ್ಗೆ ಲೆಕ್ಕಾಚಾರಗಳು ನಡೀತಾ ಇದೆಯಾ, ಸೊ ಅಂತ ಒಂದು ಪ್ಲಾನ್ ನಡೀತಾ ಇದೆಯಾ ಅನ್ನೋದು ಈಗ ಸದ್ಯಕ್ಕಿರುವಂತಹ ಚರ್ಚೆ. ಹಾಗಾಗಿ ಏನಾಗುತ್ತೆ ಮುಂದೆ, ಈ ಘಟಾನುಘಟಿ ಹೆಸರುಗಳ ನಡುವೆ Satish Jarakiholi ಕೂಡ ಸಾಕಷ್ಟು ರಾಜಕೀಯ ಅನುಭವ ಇರುವಂಥವ್ರು, ಜೊತೆಗೆ ಬಹಳ ಕಾಮಾದಂಥ ಒಂದು ಮೈಂಡ್ ಇರುವಂಥ ಒಬ್ಬ ರಾಜಕೀಯ ನಾಯಕ. ಸೊ ಆ ಕಾರಣಕ್ಕೆ ಅವ್ರನ್ನ ಏನಾದರೂ ಇಂಥ ಸಂದರ್ಭದಲ್ಲಿ Congress ಪಕ್ಷ, Congress ಸರ್ಕಾರ ಸಂದಿಗ್ಧತೆಯಲ್ಲಿರುವಂತಹ ಸಂದರ್ಭದಲ್ಲಿ ಇಂಥ ಒಬ್ಬ ಕಾಮ್ ಮೈಂಡೆಡ್ ಆದಂತಹ ಒಬ್ಬ ವ್ಯಕ್ತಿಯನ್ನ, ಒಬ್ಬ ನಾಯಕನನ್ನ ತಂದು ನಿಲ್ಲಿಸುವಂಥದ್ದು, ಲೀಡರ್ನ ತಂದು ನಿಲ್ಲಿಸಿ ಏನಾದರೂ ಸಿ ಎಂ ಮಾಡುವಂಥ ಚಾನ್ಸಸ್ ಇದೆಯಾ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಇದೆ. ಸೊ ನೀವೇನಂತೀರಾ, ಒಂದು ವೇಳೆ ಅಂತ ಒಂದು ಸಂದರ್ಭ ಬಂದಾಗ ಯಾರು ಮುಂದಿನ ಸಿ ಎಂ ಆಗೋದಕ್ಕೆ ಅರ್ಹರು? ದಯವಿಟ್ಟು ಕಮೆಂಟ್ ಮಾಡಿ. ನಮಸ್ಕಾರ.